ನಮಸ್ಕಾರ ಎಲ್ರಿಗೂ. ಇವತ್ತು ನಾವು Karnataka ದ ಹೆಮ್ಮೆಯ ಶಿಲೆಯ ಕಲೆಗಾರಿಕೆ ಮತ್ತು ವೀರ ಪರಂಪರೆಯ ತವರಾದ ಚಿತ್ರದುರ್ಗದಲ್ಲಿದ್ದೀವಿ. ಸೊ ಬೆಂಗಳೂರಿಂದ ಸುಮಾರು 235 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಚಿತ್ರದುರ್ಗ ಪ್ಲೇಸ್ ನಿಮಗೆ ಸಿಗತ್ತೆ. ಸೊ ನಾವಿವತ್ತು ಅರ್ಲಿ ಮಾರ್ನಿಂಗ್ ಬೆಂಗಳೂರಿಂದ ಹೊರಟು ಚಿತ್ರದುರ್ಗ ರೀಚ್ ಆಗಿದ್ದೀವಿ. ಸೊ ಚಿತ್ರದುರ್ಗ ರೀಚ್ ಆಗ್ತಾ ಇದ್ದಂಗೆ ನಮಗೆ ಒಳಗಡೆ ಎಂಟ್ರಿ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವೊಂದು ಇ ಟಿಕೆಟನ್ನು ತೊಗೊಳ್ಬೇಕಾಗತ್ತೆ. ಸೊ ಇಲ್ಲಿ ಒಂದು QR ಕೋಡನ್ನು ಇಟ್ಟಿದ್ದಾರೆ. ಅದ್ರ ಮೂಲಕ ನಾವು ಯಾವುದೇ ಗೌರ್ಮೆಂಟ್ ID use ಮಾಡಿ ನಮ್ಮ ಜೊತೆ ಬಂದಿರೋ ಡೀಟೇಲ್ಸ್ನೆಲ್ಲ ನಾವು ರಿಜಿಸ್ಟರ್ ಮಾಡ್ಕೋಬೋದು. ಸೊ ಇಂಡಿಯನ್ ಸಿಟಿಸನ್ ಆದರೆ ಅವರಿಗೆ 25 ರುಪೀಸ್ ಚಾರ್ಜಸ್ ಇರುತ್ತೆ. ಅದೇ ಫಾರಿನ್ ಸಿಟಿಸನ್ ಆದರೆ ಪ್ರತಿಯೊಬ್ಬರಿಗೆ 300 ರೂಪಾಯಿ ಚಾರ್ಜಸ್ ತೊಗೊಳ್ತಾರೆ. ಹಾಗೆ ವಿಸಿಟಿಂಗ್ ಅವರ್ಸ್ ಬಂದು ಮಾರ್ನಿಂಗ್ 6 ಓ ಕ್ಲಾಕಿಂದ ಈವ್ನಿಂಗ್ 6 ಓ ಕ್ಲಾಕ್ವರೆಗೂ ಎವ್ರಿ ಡೇ ವಿಸಿಟಿಂಗ್ ಟೈಮ್ ಸಿಗುತ್ತೆ. ಹಾಗೆ ನಿಮ್ಮ ಜೊತೆ ಮಕ್ಕಳನ್ನೇನಾದರೂ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ಬಿಲೋ 15 ಇಯರ್ಸ್ ಅವ್ರಿಗೆ ಯಾವುದೇ ರೀತಿಯಾದಂಥ ಚಾರ್ಜಸ್ ಇರೋದಿಲ್ಲ, ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಸೊ ನೀವು ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಬರೋದಕ್ಕೆ ಬೆಸ್ಟ್ ಟೈಮ್ ಅಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗ್ಸ್. ಯಾಕಂತ ಹೇಳಿದ್ರೆ ತುಂಬ ನಡೆಯೋದಿರುತ್ತೆ, ಹಾಗೆ ಬಿಸಿಲು ಕೂಡ ಇರುತ್ತೆ. ಸೊ ಹಾಗಾಗಿ ಬೆಳಿಗ್ಗೆನೇ ಹೊರಟು ಬಂದರೆ ತುಂಬ ಒಳ್ಳೆಯದು. ಹಾಗೆ ಬರುವಾಗ ಸ್ವಲ್ಪ ನೀರನ್ನೆಲ್ಲ ಕ್ಯಾರಿ ಮಾಡಿ, if in case ತರೋಕ್ಕಾಗಲಿಲ್ಲ ಅಂತ ಹೇಳಿದ್ರು ತೊಂದರೆ ಇಲ್ಲ, ಇಲ್ಲಿ ಸ್ಟಾಲ್ಸ್ ಇದೆ, ನೀವು ಪಡ್ಕೊಳ್ಬೋದು. ಸೊ ನಾವಿವಾಗ ಚಿತ್ರದುರ್ಗ ಕೋಟೆಯ ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ಸ್ ಎಲ್ಲ ತೊಗೊಂಡಿದ್ದೀವಿ, ವ್ಯಾಲಿಡೇಟ್ ಮಾಡಿದ್ದಾರೆ ಸೆಕ್ಯೂರಿಟಿ ಟೀಮು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಅದ್ಭುತವಾದ ಕೋಟೆ ಇದು, ತುಂಬ ಖುಷಿಯಾಗತ್ತೆ ಕೋಟೆನ ನೋಡೋದಕ್ಕೆ. ಸೊ ಚಿತ್ರದುರ್ಗ ಅನ್ನೋ ಹೆಸರು ಕೇಳ್ತಾ ಇರುವಾಗಲೇ ನಿಮಗೆ ಒಂದು ಏನೋ ಬಹಳಷ್ಟು ಸ್ಟೋರೀಸ್ ಅಥವಾ ಹಿಸ್ಟ್ರಿ ನಿಮಗೆ ನೆನಪಾಗ್ತಾ ಇರ್ಬೋದು. ಇದನ್ನು RockFort ಅಥವಾ ಏಳು ಸುತ್ತಿನ ಕೋಟೆ ಅಂತ ಕೂಡ ಕರೀತಾರೆ. ಸೊ ಈ ಪ್ರದೇಶದ ಬಗ್ಗೆ ನಾವು ಮಹಾಭಾರತದಲ್ಲಿ ಕೂಡ ನಾವು ಕೆಲವೊಂದು ಹಿಸ್ಟ್ರಿನ ಕೇಳ್ತೀವಿ. ಇಲ್ಲಿ ಹಿಡಂಬಾಸುರ ಎಂಬ ರಾಕ್ಷಸ ವಾಸ ಇರ್ತಾನೆ, ಹಾಗೆ ಭೀಮ ಅವರನ್ನು ಸಂಹರಿಸ್ತಾರೆ ಅನ್ನೋದು ಕೂಡ ಏನೋ ಮಾಹಿತಿ ಇದೆ. ಹಾಗೆ ಚಿತ್ರದುರ್ಗದ ಆಳ್ವಿಕೆ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಇಲ್ಲಿ ಮೌರ್ಯ, ಬನವಾಸಿ ಕದಂಬರು, ಚಾಲುಕ್ಯರು ಹಾಗೆ ರಾಷ್ಟ್ರಕೂಟರುಗಳ ಆಳ್ವಿಕೆ ನಾವು ಏನು ಉಲ್ಲೇಖ ಮಾಡಿರೋದನ್ನು ಅಬ್ಸರ್ವ್ ಮಾಡಿರ್ತೀವಿ. ಹಾಗೆ ಈ ಪ್ರದೇಶಕ್ಕೆ ಅಂದರೆ ಚಿತ್ರದುರ್ಗದ ಇತಿಹಾಸದಲ್ಲಿ ಒಂದು ಏನು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ಅಂತ ಬರೋದು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಟೈಮಲ್ಲಿ. ಸೊ ಈ ವಿಜಯನಗರದ ಅಧೀನದಲ್ಲಿರುವಾಗ ಏನು ಇದನ್ನು ಏನು ಸ್ಥಳೀಯ ಪಾಳೆಗಾರರು ಅಂತ ಕರೀತಾರೆ, ಅವರಿಗೆ ಆಳ್ವಿಕೆ ಮಾಡೋದಕ್ಕೆ ಕೊಟ್ಟಿರ್ತಾರೆ.
ಸೊ ಇದರಲ್ಲಿ ನಾನು ಆಲ್ಮೋಸ್ಟ್ ಒಂದು 200 ಇಯರ್ಸ್ಗಳ ಕಾಲ ಆಳ್ವಿಕೆಯನ್ನು ನಮ್ಮ ಪಾಳೆಗಾರರು ನಡೆಸ್ತಾರೆ. ಅದರಲ್ಲಿ ತುಂಬ ಫೇಮಸ್ ಆಗಿರುವ ಪಾಳೆಗಾರ ಅಂದರೆ ಮದಕರಿ ನಾಯಕ. ಸೊ ಇವ್ರ ಬಗ್ಗೆ ಖಂಡಿತವಾಗ್ಲೂ ನೀವೆಲ್ಲರೂ ಕೇಳಿರ್ತೀರ ಇತಿಹಾಸದಲ್ಲಿ. ಬಹಳ ಏನು ಶೂರ ಆಗಿದ್ರು ಅಂತ ನಾವು ಕೇಳಿದ್ದೇವೆ. ಶೌರ್ಯಕ್ಕೆ ಮತ್ತೊಂದು ಹೆಸರೇ ಮದಕರಿ ನಾಯಕ ಅನ್ನೋ ಹೆಮ್ಮೆ ಕೂಡ ಇದೆ. ಸೊ ಅವ್ರ ಜೊತೆಗೆ ನಾವು ವೀರ ಮಹಿಳೆ ಒನಕೆ ಓಬವ್ವನ ಬಗ್ಗೆ ಕೂಡ ಇತಿಹಾಸದಲ್ಲಿ ನಾವು ಬಹಳಷ್ಟು ಕಥೆಗಳನ್ನ ನಾವು ಕೇಳಿರ್ತೀವಿ. ಸೊ ಮದಕರಿ ನಾಯಕರ ಕಾಲದಲ್ಲಿ ಮೈಸೂರಿನ ಹೈದರ್ ಅಲಿ ಅವರು ಕೋಟಿಗೆಯನ್ನು ಏನೋ ಆಕ್ರಮಣ ಮಾಡಿದಾಗ ಹೈದರ್ ಅಲಿಯ ಸೈನಿಕರು ಏನು ಮಾಡ್ತಾರೆ ಅಂದರೆ ಒಂದು ಸೀಕ್ರೆಟ್ ಎಂಟ್ರಿ ತೊಗೊಳ್ತಾರೆ. ಅಂದರೆ ಅಲ್ಲೊಂದು ರಹಸ್ಯ ಕಿಂಡಿಯಿಂದ ಒಳಗಡೆ ಬರೋದಕ್ಕೆ ಏನೋ ಟ್ರೈ ಮಾಡಿದಾಗ OnakeObavva ನೀರು ತರಕ್ಕೆ ಹೋದಾಗ ಅದನ್ನು ನೋಡ್ತಾರೆ. ಅದನ್ನು ಗಮನಿಸಿ ಅವರು ತಮ್ಮ ಕೈಯಲ್ಲಿದ್ದ ಒನಕೆಯಿಂದ ಸೈನಿಕರನ್ನು ಒಬ್ಬೊಬ್ಬರಂತೆ ಅವರು ಹೊಡೆದು ಸಾಯಿಸ್ತಾರೆ ಅಲ್ಲಿ. ಸೊ ಬ್ಯಾಡ್ ಲಕ್ ಅಂದರೆ ಅವರು ಅಲ್ಲೇ ವೀರ ಮರಣ ಕೂಡ ಹೊಂದ್ತಾರೆ. ಸೊ ಅವರ ತ್ಯಾಗ ಈಗಲೂ ಕೂಡ ಅಮರವಾಗಿದೆ. ನಾವು ಬಹಳಷ್ಟು ಸರಿ ನಮ್ಮ ಮಕ್ಕಳು ಏನೋ ವೀರ ಮಹಿಳೆ ಒನಕೆ ಓಬವ್ವನ ವೇಷ ಹಾಕಿ ಏನೋ ಅವರು ಸ್ಕೂಲ್ಗೆ ಹೋಗೋದು ಅಥವಾ ಯಾವುದಾದ್ರೂ ಪ್ರೋಗ್ರಾಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋದನ್ನು ನಾವು ನೋಡಿದ್ದೀವಿ. ಸೊ ಅದನ್ನೆಲ್ಲ ನೋಡುವಾಗ ಖಂಡಿತವಾಗ್ಲೂ ಒಂದು ಸಾರಿ ನಾವು ಪ್ರತಿ ವರ್ಷ ಅವರನ್ನು ನೆನೆಸ್ಕೊಂಡೇ ನೆನೆಸ್ಕೊಳ್ತೇವೆ. ಸೊ ಬಹಳ ಸುಂದರವಾಗಿದೆ ನೋಡಿ. ಏನು ಇಲ್ಲಿ ಬಹಳಷ್ಟು ಏನು ಡೋರ್ಸ್ ಇದೆ. ಸೊ ಈ ಕೋಟೆಯಲ್ಲಿ ಆಲ್ಮೋಸ್ಟ್ ಒಂದು 19 ಮೇನ್ ಡೋರ್ಸ್ ಇದೆ, 38 ಸ್ಮಾಲ್ ಡೋರ್ಸ್ ಇದೆ. ಹಾಗೆ ಅರೌಂಡ್ 35 ಏನು ರಹಸ್ಯ ಕಿಂಡಿಗಳು ಅಂತ ಏನು ಕರಿತೀವಿ ಅದು ಕೂಡ ಇದೆ. ಹಾಗೂ 4 ಗುಪ್ತ ಪ್ರವೇಶ ಮಾರ್ಗ ಇದೆ ಇದರಲ್ಲಿ. ಸೊ ಸೆಕ್ಯೂರಿಟಿ ಸಿಸ್ಟಮ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ಒಳಗಡೆ ಹೋಗ್ತಾ ಇದ್ದಂತೆ ನೀವು ಬಹಳಷ್ಟು ದೇವಸ್ಥಾನಗಳನ್ನು ಕೂಡ ನೋಡ್ಬೋದು. ಸುಮಾರು 18 ದೇವಸ್ಥಾನ ಇಲ್ಲಿ ಇದೆ. ಹಾಗೆ ನೀರನ್ನು ಶೇಖರಣೆ ಮಾಡೋದಕ್ಕೋಸ್ಕರ ನೀರಿನ ತೊಟ್ಟಿಗಳು, ಮತ್ತು ಕೆಲವೊಂದು ಸರಿ ಅವರು ಅಲ್ಲಿ ಆಯಿಲನ್ನು ಶೇಖರಣೆ ಮಾಡೋದಕ್ಕೂ ಕೂಡ ಬಹಳಷ್ಟು ತೊಟ್ಟಿಗಳನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲಿ ಈ ಕೋಟೆಯನ್ನು ನೋಡ್ತಾ ಇದ್ದರೆ ಅದನ್ನು ನಿರ್ಮಾಣ ಮಾಡಲಿಕ್ಕೇ ಅವರು ಸುಮಾರು ವರ್ಷಗಳನ್ನ ತೊಗೊಂಡಿದ್ದಾರೆ. ಬಟ್ ತುಂಬ ಸ್ಟ್ರಾಂಗ್ ಆಗಿರುವಂಥ ಕೋಟೆಯನ್ನು ನಿರ್ಮಿಸಿದ್ದಾರೆ. ಸೊ ನಿಮಗೆ ಫ್ಯೂಚರ್ಲಿ ಯಾವತ್ತಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಚಿತ್ರದುರ್ಗನ ವಿಸಿಟ್ ಮಾಡಿ. ಸ್ಪೆಷಲಿ ಮಕ್ಕಳಿಗೆ ಇದರ ಹಿಸ್ಟ್ರಿ ತೋರಿಸೋದು ತುಂಬ ಒಳ್ಳೆಯದು. ಹೀಗೆ ಮತ್ತಷ್ಟು travel ವ್ಲಾಗ್ಗಳ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.